Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಆರು, ತ್ರಿಭುಜ ಮತ್ತು ಅದರ ಗುಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಬಾಹ್ಯಕೋನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಎಕ್ಸ್ನ ಬೆಲೆಯನ್ನು ನೀವು ನೋಡಬಹುದು. ಇಲ್ಲಿ ಈಗ ನಾವು ಬಾಹ್ಯಕೋನ ಪ್ರಮೇಯದ ಪ್ರಕಾರ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಬಾಹ್ಯಕೋನ ಪ್ರಮೇಯದಲ್ಲಿ ಇಲ್ಲಿ ಹೊರಗಿನ ತ್ರಿಭುಜದಲ್ಲಿನ ಹೊರಗಿನ ಬಾಹ್ಯಕೋನವು ಒಳಗಿರುವ ಎರಡು ಅಂತರಾಭಿಮುಖ ಕೋನಕ್ಕೆ ಸಮನಾಗಿರುತ್ತದೆ. ಅದೇ ಪ್ರಮೇಯವನ್ನು ನಾವು ಇಲ್ಲಿ ಉಪಯೋಗಿಸಿಕೊಂಡು ಗೊತ್ತಿಲ್ಲದ ಬಾಹ್ಯಕೋನ ಎಕ್ಸ್ ಅನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ನಾವು ಬಾಹ್ಯಕೋನ ಪ್ರಮೇಯವನ್ನ ಬರೆಯೋಣ. ಬಾಹ್ಯಕೋನ ಪ್ರಮೇಯದ ಪ್ರಕಾರ ತ್ರಿಭುಜದ ಒಂದು ಬಾಹ್ಯಕೋನವು ಅದರ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಇಲ್ಲಿ ಬಾಹ್ಯಕೋನವೆಂದರೆ ತ್ರಿಭುಜದ ಹೊರಗೆ ಇರುವ ಕೋನವನ್ನು ನಾವು ಬಾಹ್ಯಕೋನವೆಂದು ಕರೆಯುತ್ತೇವೆ. ಇಲ್ಲಿ ಒಂದು ಬಾಹ್ಯಕೋನವು ಅಂದರೆ ಹೊರಗಿರುವಂತಹ ಒಂದು ಕೋನವು ಅಂತರಾಭಿಮುಖ ಕೋನಗಳ ಎರಡು ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ಅಂತರಾಭಿಮುಖ ಕೋನಗಳು ಎಂದರೆ ಐವತ್ತು ಡಿಗ್ರಿ ಮತ್ತು ಎಪ್ಪತ್ತು ಡಿಗ್ರಿ ಅವರೇ ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆಗೆ ನಾವು ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಯುವಾಗ ಐವತ್ತಕ್ಕೆ ಇಲ್ಲಿ ಎಪ್ಪತ್ತನ್ನ ಸೇರಿಸಬೇಕು, ಅಥವಾ ಇಲ್ಲಿ ಕೊಟ್ಟಿರುವಂತಹ ಎರಡು ಕೋನಗಳನ್ನು ನಾವು ಸೇರಿಸಿದಾಗ ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಯಬಹುದು. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ಎಪ್ಪತ್ತು ಡಿಗ್ರಿ ಪ್ಲಸ್ ಐವತ್ತು ಡಿಗ್ರಿ ಎಂದು ತೆಗೆದುಕೊಳ್ಳೋಣ. ಎಕ್ಸ್ ಈಕ್ವಲ್ಸ್ ಟು ಎಪ್ಪತ್ತು ಡಿಗ್ರಿ ಪ್ಲಸ್ ಐವತ್ತು ಡಿಗ್ರಿ. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಎಪ್ಪತ್ತಕ್ಕೆ ಐವತ್ತನ್ನು ಸೇರಿಸಿದಾಗ ಒಂದು ನೂರ ಇಪ್ಪತ್ತು ಬಂದಿದೆ. ಒಂದು ನೂರ ಇಪ್ಪತ್ತು ಡಿಗ್ರಿ ಇದು ಎಕ್ಸ್ ಕೋನದ ಮೊತ್ತ. ಪ್ರಶ್ನೆ ನಂಬರ್ ಎರಡು, ಇಲ್ಲಿ ತ್ರಿಭುಜವನ್ನ ಗಮನಿಸಿ. ತ್ರಿಭುಜದಲ್ಲಿ ಇಲ್ಲಿ ಎಕ್ಸ್ ಕೋನವನ್ನ ಬಾಹ್ಯ ಕೋನವಾಗಿ ಕೊಡಲಾಗಿದೆ. ಅರವತ್ತೈದು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಇದು ಅಂತರಾಭಿಮುಖ ಕೋನಗಳು. ಈಗ ನಾವು ಇದೇ ಪ್ರಮೇಯವನ್ನ ಬಳಸಿ ಈ ಪ್ರಶ್ನೆಯನ್ನು ಕೂಡ ಉತ್ತರಿಸಬೇಕು. ಇಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಾಗ ಇದೇ ಪ್ರಮೇಯದ ಪ್ರಕಾರ ನಾವು ಉತ್ತರವನ್ನ ಕೊಡಬೇಕಾಗಿದೆ. ಆದ್ದರಿಂದ ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಇಲ್ಲಿ ನೀವು ಎಲ್ಲ ಪ್ರಶ್ನೆಗಳಿಗೂ ಇದೇ ಪ್ರಮೇಯವನ್ನ ಇನ್ನೊಮ್ಮೆ ಬರೆದುಕೊಳ್ಳಿ. ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಅಂತರಾಭಿಮುಖ ಕೋನಗಳನ್ನು ನಾವು ಕೂಡಿಸಬೇಕು. ಅರವತ್ತೈದು ಡಿಗ್ರಿ ಪ್ಲಸ್ ನಲವತ್ತೈದು ಡಿಗ್ರಿ. ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಅರವತ್ತೈದಕ್ಕೆ ನಲವತ್ತೈದನ್ನು ಕೂಡಿಸಿದಾಗ ಒಂದು ನೂರ ಹತ್ತು ಬಂದಿದೆ. ಆದ್ದರಿಂದ ಒಂದು ನೂರ ಹತ್ತು ಡಿಗ್ರಿ. ಇಲ್ಲಿ ಎಕ್ಸ್ನ ಬೆಲೆಯನ್ನು ನಾವು ಒಂದು ನೂರ ಹತ್ತು ಡಿಗ್ರಿ ಎಂದು ಪಡೆದಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ಇಲ್ಲಿ ಮೂರನೇ ಚಿತ್ರವನ್ನ ಗಮನಿಸಿ. ಬಾಹ್ಯ ಕೋನ ಎಕ್ಸ್ ಆಗಿದೆ, ಅಂತರಾಭಿಮುಖ ಕೋನಗಳು ಮೂವತ್ತು ಡಿಗ್ರಿ ಮತ್ತು ನಲವತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ.
ಆದ್ದರಿಂದ ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಇಲ್ಲಿ ನಾವು ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಎಂದಷ್ಟೇ ಬರೆದಿದ್ದೇವೆ. ನೀವು ಬೇಕಾದರೆ ಪ್ರಮೇಯವನ್ನು ಬೇಕಾದರೂ ಇಲ್ಲಿ ಬರೆದುಕೊಳ್ಳಬಹುದು. ಆದ್ದರಿಂದ ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಮೂವತ್ತು ಡಿಗ್ರಿ ಮತ್ತು ನಲವತ್ತು ಡಿಗ್ರಿ, ಇಲ್ಲಿ ಅದನ್ನೇ ಬರೆಯೋಣ. ಎಕ್ಸ್ ಈಕ್ವಲ್ಸ್ ಟು ಮೂವತ್ತು ಡಿಗ್ರಿ ಪ್ಲಸ್ ನಲವತ್ತು ಡಿಗ್ರಿ. ಇಲ್ಲಿ ಈಗ ಮೂವತ್ತಕ್ಕೆ ನಲವತ್ತನ್ನು ಕೂಡಿಸಿದಾಗ ಎಪ್ಪತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ಸ್ ಟು ಎಪ್ಪತ್ತು ಡಿಗ್ರಿ. ಪ್ರಶ್ನೆ ನಂಬರ್ ನಾಲ್ಕು, ಇಲ್ಲಿ ಚಿತ್ರ ನಾಲ್ಕನ್ನು ಗಮನಿಸಿ. ಇಲ್ಲಿ ನೀವು ಈಗ ಬಾಹ್ಯ ಕೋನ ಎಕ್ಸ್ ಅನ್ನು ನೋಡಬಹುದು. ಎರಡು ಅಂತರಾಭಿಮುಖ ಕೋನಗಳು ಅರವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಆಗಿದೆ. ಆದ್ದರಿಂದ ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಈ ಎರಡು ಕೋನಗಳನ್ನು ಕೂಡಿಸಬೇಕು. ಅರವತ್ತು ಡಿಗ್ರಿ ಪ್ಲಸ್ ಅರವತ್ತು ಡಿಗ್ರಿ. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಅರವತ್ತಕ್ಕೆ ನಾವು ಅರವತ್ತನ್ನು ಕೂಡಿಸಿದಾಗ ಒಂದು ನೂರ ಇಪ್ಪತ್ತು ಡಿಗ್ರಿ ಬಂದಿದೆ. ಆದ್ದರಿಂದ ಇಲ್ಲಿ ಬಾಹ್ಯ ಕೋನದ ಬೆಲೆ ಒಂದು ನೂರ ಇಪ್ಪತ್ತು ಡಿಗ್ರಿ. ಪ್ರಶ್ನೆ ನಂಬರ್ ಐದು, ಇಲ್ಲಿ ಬಾಹ್ಯ ಕೋನವನ್ನ ಎಕ್ಸ್ ಎಂದು ಕೊಡಲಾಗಿದೆ. ಇಲ್ಲಿ ಅಂತರಾಭಿಮುಖ ಕೋನಗಳು ಐವತ್ತು ಡಿಗ್ರಿ ಮತ್ತು ಐವತ್ತು ಡಿಗ್ರಿ. ಈಗ ನಾವು ಇಲ್ಲಿ ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಎಕ್ಸ್ ಈಕ್ವಲ್ಸ್ ಟು ಈ ಎರಡು ಕೋನಗಳನ್ನು ಕೂಡಿಸಬೇಕು. ಅಂತರಾಭಿಮುಖ ಕೋನಗಳು ಎಕ್ಸ್ ಈಕ್ವಲ್ಸ್ ಟು ಐವತ್ತು ಡಿಗ್ರಿ ಪ್ಲಸ್ ಐವತ್ತು ಡಿಗ್ರಿ. ಐವತ್ತಕ್ಕೆ ಐವತ್ತನ್ನು ಕೂಡಿಸಿದಾಗ ಇಲ್ಲಿ ಒಂದು ನೂರು ಬಂದಿದೆ. ಆದ್ದರಿಂದ ಬಾಹ್ಯ ಕೋನ ಎಕ್ಸ್ ಈಕ್ವಲ್ಸ್ ಟು ಒಂದು ನೂರು ಡಿಗ್ರಿ. ಪ್ರಶ್ನೆ ನಂಬರ್ ಆರು, ಇಲ್ಲಿ ನೀವು ಚಿತ್ರ ಆರನ್ನು ಗಮನಿಸಿ. ಬಾಹ್ಯ ಕೋನ ಎಕ್ಸ್ ಆಗಿದೆ, ಅಂತರಾಭಿಮುಖ ಕೋನಗಳು ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ. ಈಗ ಇಲ್ಲಿ ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಎಕ್ಸ್ ಈಕ್ವಲ್ಸ್ ಟು ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿಯನ್ನ ಕೂಡಿಸಬೇಕು. ಆದ್ದರಿಂದ ಅರವತ್ತಕ್ಕೆ ಮೂವತ್ತನ್ನು ಕೂಡಿಸಿದಾಗ ಇಲ್ಲಿ ತೊಂಬತ್ತು ಡಿಗ್ರಿ ಬಂದಿದೆ. ಎಕ್ಸ್ ಈಕ್ವಲ್ಸ್ ಟು ತೊಂಬತ್ತು ಡಿಗ್ರಿ, ಇದು ಬಾಹ್ಯ ಕೋನ ಎಕ್ಸ್ನ ಬೆಲೆ. ಪ್ರಶ್ನೆ ನಂಬರ್ ಎರಡು, ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಅಂತರ್ಕೋನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲೂ ಕೂಡ ತ್ರಿಭುಜದ ಚಿತ್ರಗಳನ್ನು ಕೊಡಲಾಗಿದೆ. ಇಲ್ಲೂ ಕೂಡ ಈಗ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನಾವು ಮೊದಲನೇ ಪ್ರಶ್ನೆಯಲ್ಲಿ ಬಾಹ್ಯ ಕೋನವನ್ನು ಕಂಡುಹಿಡಿದಿದ್ದೇವೆ. ಈಗ ಇಲ್ಲಿ ಅಂತರ್ಕೋನವನ್ನು ಕಂಡುಹಿಡಿಯಲು ಹೇಳಲಾಗಿದೆ. ಇಲ್ಲೂ ಕೂಡ ನಾವು ಬಾಹ್ಯ ಕೋನ ಪ್ರಮೇಯವನ್ನೇ ಉಪಯೋಗಿಸಿಕೊಂಡು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಈಗ ಬಾಹ್ಯ ಕೋನ ಈಕ್ವಲ್ಸ್ ಟು ಇಲ್ಲಿ ಅಂತರ್ಕೋನಗಳು ಐವತ್ತು ಡಿಗ್ರಿ ಪ್ಲಸ್ ಎಕ್ಸ್ ಡಿಗ್ರಿ ಎಂದು ತೆಗೆದುಕೊಂಡು ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲೂ ಕೂಡ ನಾವು ತ್ರಿಭುಜದ ಬಾಹ್ಯಕೋನ ಪ್ರಮೇಯವನ್ನ ಬರೆದಿದ್ದೇವೆ. ತ್ರಿಭುಜದ ಬಾಹ್ಯಕೋನ ಪ್ರಮೇಯದ ಪ್ರಕಾರ ತ್ರಿಭುಜದ ಒಂದು ಬಾಹ್ಯಕೋನವು ಅದರ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಇಲ್ಲಿ ನಾವು ಈಗ ಪ್ರಮೇಯವನ್ನ ಬರೆದಿದ್ದೇವೆ. ನೀವು ಎಲ್ಲ ಪ್ರಶ್ನೆಗಳಿಗೂ ಬೇಕಾದರೂ ಇಲ್ಲಿ ಪ್ರಮೇಯವನ್ನ ಬರೆದುಕೊಳ್ಳಬಹುದು. ನಾನು ಒಂದೇ ಪ್ರಶ್ನೆಗೆ ಇಲ್ಲಿ ಬರೆದಿದ್ದೇನೆ. ಈಗ ಇಲ್ಲಿ ನೀವು ನೋಡಬಹುದು, ತ್ರಿಭುಜದ ಬಾಹ್ಯ ಕೋನ ಇಲ್ಲಿ ಒಂದು ನೂರ ಹದಿನೈದು ಡಿಗ್ರಿ ಆಗಿದೆ. ಆದ್ದರಿಂದ ನಾವು ಬಾಹ್ಯ ಕೋನವನ್ನು ಮೊದಲು ಬರೆದುಕೊಳ್ಳೋಣ. ಒಂದು ನೂರ ಹದಿನೈದು ಡಿಗ್ರಿ ಈಕ್ವಲ್ಸ್ ಟು ಈಗ ಇಲ್ಲಿ ಅಂತರಾಭಿಮುಖ ಕೋನಕ್ಕೆ ಈ ಕೋನ ಸಮನಾಗಿರುತ್ತದೆ. ಆದ್ದರಿಂದ ಒಂದು ನೂರ ಹದಿನೈದು ಡಿಗ್ರಿ ಈಕ್ವಲ್ಸ್ ಟು ಇಲ್ಲಿಗ ಅಂತರಾಭಿಮುಖ ಕೋನಗಳು ಎಕ್ಸ್ ಡಿಗ್ರಿ ಮತ್ತು ಐವತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಎಕ್ಸ್ ಪ್ಲಸ್ ಐವತ್ತು ಡಿಗ್ರಿ ಎಂದು ಬರೆದುಕೊಳ್ಳೋಣ. ಈಗ ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ಒಂದು ನೂರ ಹದಿನೈದರಲ್ಲಿ ಇಲ್ಲಿರುವ ಐವತ್ತನ್ನು ಕಳೆಯಬೇಕು. ಇಲ್ಲಿ ಪ್ಲಸ್ ಐವತ್ತು ಇರುವುದು ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ಬಂದಾಗ ಮೈನಸ್ ಐವತ್ತು ಆಗಿದೆ. ಆದ್ದರಿಂದ ಒಂದು ನೂರ ಹದಿನೈದರಲ್ಲಿ ಐವತ್ತನ್ನು ಕಳೆದಾಗ ಅರವತ್ತೈದು ಬಂದಿದೆ. ಆದ್ದರಿಂದ ಇಲ್ಲಿ ಅಂತರ್ಕೋನದ ಬೆಲೆ ಅಥವಾ ಅಂತರ್ಕೋನ ಎಕ್ಸ್ ಈಕ್ವಲ್ಸ್ ಟು ಅರವತ್ತೈದು ಡಿಗ್ರಿ. ಪ್ರಶ್ನೆ ಎರಡು, ಚಿತ್ರ ಇಲ್ಲಿ ಗಮನಿಸಿ. ಇಲ್ಲಿ ಎಕ್ಸ್ ಎಂಬುದು ಒಂದು ಅಂತರ್ಕೋನವಾಗಿದೆ. ಬಾಹ್ಯಕೋನ ಒಂದು ನೂರು ಡಿಗ್ರಿ ಮತ್ತು ಇನ್ನೊಂದು ಅಂತರ್ಕೋನವನ್ನು ಎಪ್ಪತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ತ್ರಿಭುಜದ ಬಾಹ್ಯಕೋನ ಪ್ರಮೇಯದ ಪ್ರಕಾರ ಈಗ ಬಾಹ್ಯಕೋನ ಈಕ್ವಲ್ಸ್ ಟು ಅಂತರ್ಕೋನಗಳ ಮೊತ್ತ, ಬಾಹ್ಯಕೋನ ಒಂದು ನೂರು ಡಿಗ್ರಿ ಈಕ್ವಲ್ಸ್ ಟು ಅಂತರ್ಕೋನಗಳನ್ನು ಕೂಡಿಸಬೇಕು. ಎಕ್ಸ್ ಡಿಗ್ರಿ ಪ್ಲಸ್ ಎಪ್ಪತ್ತು ಡಿಗ್ರಿ, ಎಕ್ಸ್ ಪ್ಲಸ್ ಎಪ್ಪತ್ತು ಡಿಗ್ರಿ ಎಂದು ನಾವು ಬರೆದಿದ್ದೇವೆ. ಈಗ ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ನೂರರಲ್ಲಿ ನಾವು ಎಪ್ಪತ್ತನ್ನು ಕಳೆಯಬೇಕು. ಒಂದು ನೂರು ಇಲ್ಲಿ ಪ್ಲಸ್ ಎಪ್ಪತ್ತು ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ಬಂದಾಗ ಮೈನಸ್ ಎಪ್ಪತ್ತು ಆಗಿದೆ. ಒಂದು ನೂರು ಮೈನಸ್ ಎಪ್ಪತ್ತು ಡಿಗ್ರಿ ಈಕ್ವಲ್ಸ್ ಟು ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಒಂದು ನೂರರಲ್ಲಿ ಎಪ್ಪತ್ತನ್ನು ಕಳೆದಾಗ ಮೂವತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಅಂತರ್ಕೋನ ಎಕ್ಸ್ನ ಬೆಲೆ ಮೂವತ್ತು ಡಿಗ್ರಿ. ಪ್ರಶ್ನೆ ನಂಬರ್ ಮೂರು, ಇಲ್ಲಿ ಬಾಹ್ಯಕೋನವನ್ನು ಗಮನಿಸಿ. ಬಾಹ್ಯಕೋನ ಒಂದು ನೂರ ಇಪ್ಪತ್ತೈದು ಡಿಗ್ರಿ ಇದೆ. ಇಲ್ಲಿ ಅಂತರ್ಕೋನಗಳು ಒಂದು ಕೋನವನ್ನು ಎಕ್ಸ್ ಎಂದು ಕೊಟ್ಟಿದ್ದಾರೆ, ಇನ್ನೊಂದು ಕೋನ ಇಲ್ಲಿ ನೀವು ಗಮನಿಸಬೇಕು. ಇಲ್ಲಿ ಈ ರೀತಿಯಾಗಿ ಕೊಟ್ಟಿರುವುದರಿಂದ ನಾವು ಲಂಬ ಕೋನವೆಂದು ಈ ಕೋನವನ್ನು ಪರಿಗಣಿಸಬೇಕಾಗುತ್ತದೆ. ತೊಂಬತ್ತು ಡಿಗ್ರಿ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಅಂತರ್ಕೋನಗಳು ಎಕ್ಸ್ ಮತ್ತು ತೊಂಬತ್ತು ಡಿಗ್ರಿ ಆಗಿದೆ. ಆದ್ದರಿಂದ ಬಾಹ್ಯಕೋನ ಒಂದು ನೂರ ಇಪ್ಪತ್ತೈದು ಡಿಗ್ರಿ ಈಕ್ವಲ್ಸ್ ಟು ಅಂತರ್ಕೋನಗಳು ಎಕ್ಸ್ ಮತ್ತು ತೊಂಬತ್ತು ಡಿಗ್ರಿ ಆಗಿದೆ. ಈಗ ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ಒಂದು ನೂರ ಇಪ್ಪತ್ತೈದರಲ್ಲಿ ತೊಂಬತ್ತನ್ನು ಕಳೆಯಬೇಕು. ಒಂದು ನೂರ ಇಪ್ಪತ್ತೈದು ಮೈನಸ್ ತೊಂಬತ್ತು ಈಕ್ವಲ್ಸ್ ಟು ಎಕ್ಸ್. ಒಂದು ನೂರ ಇಪ್ಪತ್ತೈದರಲ್ಲಿ ತೊಂಬತ್ತನ್ನು ಕಳೆದಾಗ ಮೂವತ್ತೈದು ಬಂದಿದೆ. ಆದ್ದರಿಂದ ಇಲ್ಲಿ ಅಂತರ್ಕೋನ ಎಕ್ಸ್ನ ಬೆಲೆ ಮೂವತ್ತೈದು ಡಿಗ್ರಿ. ಪ್ರಶ್ನೆ ನಂಬರ್ ನಾಲ್ಕು, ಇಲ್ಲಿ ತ್ರಿಭುಜವನ್ನ ಗಮನಿಸಿ. ಇಲ್ಲಿ ಬಾಹ್ಯಕೋನ ಒಂದು ನೂರ ಇಪ್ಪತ್ತು ಡಿಗ್ರಿ ಇದೆ. ಅಂತರ್ಕೋನಗಳು ಒಂದು ಕೋನ ಅರವತ್ತು ಡಿಗ್ರಿ, ಇನ್ನೊಂದು ಕೋನ ಎಕ್ಸ್ ಆಗಿದೆ. ಈಗ ಇಲ್ಲಿ ಬಾಹ್ಯಕೋನ ಪ್ರಮೇಯದ ಪ್ರಕಾರ ಬಾಹ್ಯಕೋನ ಇಲ್ಲಿ ಒಂದು ನೂರ ಇಪ್ಪತ್ತು ಡಿಗ್ರಿ ಈಕ್ವಲ್ಸ್ ಟು ಈ ಎರಡು ಅಂತರ್ಕೋನಗಳು ಎಕ್ಸ್ ಪ್ಲಸ್ ಅರವತ್ತು ಡಿಗ್ರಿ. ಈಗ ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ಒಂದು ನೂರ ಇಪ್ಪತ್ತರಲ್ಲಿ ಇಲ್ಲಿ ಅರವತ್ತನ್ನು ಕಳೆಯಬೇಕು. ಆದ್ದರಿಂದ ಒಂದು ನೂರ ಇಪ್ಪತ್ತು ಡಿಗ್ರಿ ಮೈನಸ್ ಅರವತ್ತು ಡಿಗ್ರಿ. ಈಗ ಒಂದು ನೂರ ಇಪ್ಪತ್ತರಲ್ಲಿ ಅರವತ್ತು ಡಿಗ್ರಿಯನ್ನು ಕಳೆದಾಗ ಅರವತ್ತು ಡಿಗ್ರಿ ಬಂದಿದೆ. ಆದ್ದರಿಂದ ಅಂತರ್ಕೋನ ಎಕ್ಸ್ನ ಬೆಲೆ ಅರವತ್ತು ಡಿಗ್ರಿ.
ಪ್ರಶ್ನೆ ನಂಬರ್ ಐದು, ಇಲ್ಲಿ ತ್ರಿಭುಜವನ್ನು ಗಮನಿಸಿ. ಇಲ್ಲಿ ಬಾಹ್ಯ ಕೋನ ಎಂಬತ್ತು ಡಿಗ್ರಿಯಾಗಿದೆ. ಅಂತರ್ಕೋನಗಳು ಒಂದು ಕೋನ ಮೂವತ್ತು ಡಿಗ್ರಿ, ಇನ್ನೊಂದು ಕೋನವನ್ನು ಇಲ್ಲಿ ಎಕ್ಸ್ ಎಂದು ಕೊಟ್ಟಿದ್ದಾರೆ. ಈಗ ನಾವು ಬಾಹ್ಯಕೋನ ಪ್ರಮೇಯದ ಪ್ರಕಾರ ಇಲ್ಲಿ ಬಾಹ್ಯಕೋನ ಪ್ರಮೇಯದ ಪ್ರಕಾರ ಎಂದು ಬರೆದಿದ್ದೇವೆ. ಬಾಹ್ಯಕೋನ ಪ್ರಮೇಯದ ಪ್ರಕಾರ ಇಲ್ಲಿ ಬಾಹ್ಯಕೋನ ಎಂಬತ್ತು ಡಿಗ್ರಿ ಈಕ್ವಲ್ಸ್ ಟು ಇಲ್ಲಿ ಅಂತರ್ಕೋನಗಳು ಒಂದು ಕೋನ ಮೂವತ್ತು ಡಿಗ್ರಿ, ಇನ್ನೊಂದು ಕೋನ ಎಕ್ಸ್ ಡಿಗ್ರಿ ಆಗಿದೆ. ಆದ್ದರಿಂದ ಬಾಹ್ಯಕೋನ ಎಂಬತ್ತು ಡಿಗ್ರಿ ಈಕ್ವಲ್ಸ್ ಟು ಮೂವತ್ತು ಡಿಗ್ರಿ ಪ್ಲಸ್ ಎಕ್ಸ್ ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ನಾವು ಎಂಬತ್ತರಲ್ಲಿ ಮೂವತ್ತನ್ನು ಕಳೆಯಬೇಕು. ಎಂಬತ್ತು ಮೈನಸ್ ಮೂವತ್ತು, ಎಂಬತ್ತರಲ್ಲಿ ಮೂವತ್ತನ್ನು ಕಳೆದಾಗ ಐವತ್ತು ಬಂದಿದೆ. ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಐವತ್ತು, ಇದು ಅಂತರ್ಕೋನ ಎಕ್ಸ್ನ ಬೆಲೆ. ಪ್ರಶ್ನೆ ನಂಬರ್ ಆರು, ಇಲ್ಲಿ ಈಗ ಒಂದು ತ್ರಿಭುಜವನ್ನು ಕೊಡಲಾಗಿದೆ. ತ್ರಿಭುಜವನ್ನು ಗಮನಿಸಿ. ಇಲ್ಲಿ ಬಾಹ್ಯ ಕೋನ ಎಪ್ಪತ್ತೈದು ಡಿಗ್ರಿ, ಅಂತರ್ಕೋನಗಳು ಒಂದು ಕೋನ ಎಕ್ಸ್ ಮತ್ತು ಇನ್ನೊಂದು ಕೋನವನ್ನು ಮೂವತ್ತೈದು ಡಿಗ್ರಿ ಎಂದು ಕೊಡಲಾಗಿದೆ. ಈಗ ನಾವು ಇಲ್ಲಿ ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಬಾಹ್ಯ ಕೋನ ಇಲ್ಲಿ ಎಪ್ಪತ್ತೈದು ಡಿಗ್ರಿ ಆಗಿದೆ. ಎಪ್ಪತ್ತೈದು ಡಿಗ್ರಿ ಈಕ್ವಲ್ಸ್ ಟು ಅಂತರ್ಕೋನಗಳು ಮೂವತ್ತೈದು ಡಿಗ್ರಿ ಮತ್ತು ಎಕ್ಸ್ ಡಿಗ್ರಿ, ಆದ್ದರಿಂದ ಮೂವತ್ತೈದು ಪ್ಲಸ್ ಎಕ್ಸ್ ಎಂದು ತೆಗೆದುಕೊಳ್ಳಬೇಕು. ಈಗ ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ಎಪ್ಪತ್ತೈದರಲ್ಲಿ ನಾವು ಮೂವತ್ತೈದನ್ನು ಕಳೆಯಬೇಕಾಗಿದೆ. ಇಲ್ಲಿ ಪ್ಲಸ್ ಇರುವ ಮೂವತ್ತೈದು ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ಬಂದಾಗ ಮೈನಸ್ ಮೂವತ್ತೈದು ಆಗಿದೆ. ಎಪ್ಪತ್ತೈದರಲ್ಲಿ ಮೂವತ್ತೈದನ್ನು ಕಳೆದಾಗ ನಲವತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಅಂತರ್ಕೋನ ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ಸ್ ಟು ನಲವತ್ತು ಡಿಗ್ರಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.